ಏನಪ್ಪ ರಮೇಶ್ಗೆ ಮೊನ್ನೆ ಹೇಳಿ ಏ ಮಳೆ ಹತ್ತೈತಿ, ಮತ್ತೆ ಈಗ ಏನ್ ಕೆಲ್ಸ ಇಲ್ಲ, ಕ್ಯಾನ್ಸಲ್ ಮಾಡೈತಿ, ಮತ್ತೆ ಎಲ್ಲ ಟೂರ್ ಹೋಗುದಪ್ಪ.
ಏಮ ಶೂಟಿಂಗ್ ಕ್ಯಾನ್ಸಲ್ ಮಾಡಿದ್ವು.
ಏನ್ ಹೇಳ ಏ ರಮೇಶನ, ಏನ ಟೂರ್ ಹೋಗೋಣಪ್ಪ ಯಾಕಂದ್ರ
ರೈಟ್, ಎಲ್ಲಿ ಹೋಗೋಣ ಹಂಗ ರಮೇಶ?
ಟೂರ್ ಹೋಗಾರ?
ಹ್ಞೂ,
ಟೂರ್ ನಿಮಗೆ ಕರ್ಕೊಂಡು ಹೋಗ್ತಾನ.
ಟೂರ್ ಹೋಗ್ಬೇಕೈತೆ.
ನಾ ಹೋದ ವಾರ ಒಂದು ಟೂರ್ ಹೋಗಿ ಬಂದನ್ನ.
ಇವ ರಮೇಶನ ಅದಂತ ಟೂರ್ ನಿಂದ ಹೋಗುದ
ಹಂಗ ನಮ್ಮನ್ನ ಬಿಟ್ಟು ಹೋಗಿದ್ರು ಮಾಡಿ ಹೋದವಾರ
ಬೇರೆ ಕ್ಯಾಮತ್ತವ ಅಲ್ಲಿ ಹೋದವ್ರ ಒಬ್ಬ ಅಂತ ಅಂತದು ಅಲ್ಲಿ ಈ ಕಡೆ ನಿನ್ನ ಬಿಟ್ಟದಾನ, ನನ್ನ ಬಿಟ್ಟದಾನ, ಮತ್ತೆ ಆ ಸಾಯಾನ ಬಿಟ್ಟದಾನ.
ನೋಡ್ಲ ಒಬ್ಬ. ಹಾ, ಮತ್ತೆ
ನನಗೂ ಒಬ್ರು ಹಂಗ ಏಕಾಗಿ ಕರ್ಕೊಂಡ್ ಹೋದ್ರು. ಶೂಟಿಂಗ್ ಈ ವಾರ ಅದಕ್ಕೆ ಕ್ಯಾನ್ಸಲ್ ಮಾಡಿನ. ಅಲ್ಲಿ ಕರ್ಕೊಂಡ್ ಹೋಗ್ಬೇಕಂತ ನಿಮ್ಮನ್ನ.
ಎಲ್ಲಿ ದೊಬ್ಬನ ಅಂತದ್ ಏನು ಏರಿಯಾ ಅದ, ಯಾವ ಊರದ ಅಲ್ಲಿ ನಿನ್ಗೆ ಯಾರು ಹೇಳ್ರಿ ಮತ್ತೆ ನಮ್ಗ ಹೇಳ ಅಂತ.
ಗೋಕಾಕ್ ಊರಾಗ ಐತೆ ಅದ. ನಾ ನಿಮ್ಮನ್ನ ಕರ್ಕೊಂಡ್ ಹೋಗಿ ತೋರಿಸ್ತಾನ. ಅವಾಗ ನೀನ ಅಂತಿ, ಹೌದು ಇಲ್ಲೇ ಇದ್ರು ನನಗೆ ಗೊತ್ತಿಲ್ಲ ಅಂತಿ.
ಗೋಕಾಕ್ ಊರ ನಾವೆಲ್ಲ ಇವ್ರ ನಮ್ಗೇನು.
ನಾ ಅಡ್ಯಾಡ್ ಜಾಗ ಯಾವ್ದು ಉಳಿದ್ರು ಮಾರ ಇಲ್ಲಿ ಗೋಕಾದಾಗ ಅವನು ಇಡೀ ಗುಡ್ಡ ಕತ್ತಾಕ ಟಕ್ ಬಂದ್ಯಾರ. ನೀವು ಮತ್ತೆ ಹೇಳ್ತಾರ ನನಗ, ಏ ಗೋಕಾಕ್ ಊರ ಅಂತ ಜಾಗ ಇಂತ ನಂಗ.
ನಿಮಗೆ ತೋರಿಸ್ರ ಆತ್ಲ ಒಟ್ಟ. ಬರ್ರಿ, ನನ್ನ ಜೋಡೆ ಕರ್ಕೊಂಡ್ ಹೋಗ್ತಾನ. ಇಲ್ಲೇ ಬ್ಯಾಗ್ ತಗೋರಿ, ನಡಿ ಹೋಗೇ ಬಿಡು ನಡಿ.
ತೋರ್ಲಿ ನಿಮ್ ಬ್ಯಾಗು ತೋರ್ಲಿ ಮತ್ತೆ
ಇವಾಗ ಶೂಟಿಂಗ ಅಲ್ಲೇ ಹೋಗಿ ಮಜಾ ಮಾಡಿ ಬರ್ನು ಅದ್ ನಡಿ ಎಲ್ಲಾರು.
ನಿಮ್ ಬ್ಯಾಗು ತೋರ್ಲ ಹುನ್ರಿ.
ಏ ಜಗನ್ನಾಥ್ ಬಾರ, ಬ್ಯಾಗ್ ತಗೊಂಡ. ಜಗನ್ನಾಥ್ ಶೂಟಿಂಗ್ ಶೂಟ್ ಮಾಡ್ತಾನೋ.
ಹಾ
ನಡಿ ಹೋಗು, ನಡಿ
ಏ ಜಗನ್ನಾಥ್ ಬಾರೋ, ನೀ ಶೂಟ್ ಮಾಡಕ್ಕೆ.
ಬರ್ರಿ ಬರ್ರಿ ಹುನ್ರಿ.
ನಡಿ ಹೋಗು ನಡಿ.
Hi friends,
hi ಎಲ್ಲರಿಗೂ ನಮಸ್ಕಾರ.
ನಾವು ಇವತ್ತೆಲ್ಲರೂ ಕರಿಯಮ್ಮನ ದೇವ ಗುಡಿ ದೇವಸ್ಥಾನಕ್ಕೆ ಹೊಂಟವು. ಆ ಇದನ್ನ ನೀವು ಈ ಸೀನ್ರಿ ಯಾವತ್ತೂ ನೋಡಿಲ್ಲ. ಈ ಸೀನ್ರಿ ನಿಮಗೆ ಇವತ್ತು ತೋರಿಸ್ತೇವು ನೋಡ್ರಿ ಎಲ್ಲರೂ. ನೋಡಿ, ಲೊಕೇಶನ್ ಮಸ್ತ್ ಐತ್ರಿ.
ಲೊಕೇಶನ್ ಭಾರಿ ಇದೆ,
ಒಂದ್ಸಲ ಎಲ್ಲರೂ ಇಲ್ಲಿ ಬಂದು ವಿಸಿಟ್ ಮಾಡಿ ಹೋಗ್ರಿ.
ದೇವಸ್ಥಾನ.
ಯಾಕಂದ್ರೆ ಇಲ್ಲೂ ಈಗ ಹೊಸ ಹಾದಿ ಮಾಡತ್ತಾರೋ, ಇಲ್ಲಿ ಹಾದಿ ಇರಾಕಿಲ್ಲ, ಈಗ ಹಾದಿ ಮಾಡತ್ತಾರೋ. ಎಲ್ಲರೂ ಇಲ್ಲಿ ಬಂದು ನೋಡಿ ಹೋಗ್ರಿ. ಲೊಕೇಶನ್ ಮಸ್ತ್ ಐತಿ ಏಕದಮ್. ಈಗ ಕರ್ಕೊಂಡು ಹೋಗಿ ತೋರ್ಸ್ ನೋಡ್ರಿ, ಇನ್ನೂ ಮಸ್ತ್ ಐತಿ ಮುಂದೆ ನೋಡಕ್ರಿ. ನೋಡ್ರಿ ನಮ್ಮ ಟೀಮ್ ಎಲ್ಲ ಎದಕ್ಕೆ ಹೊಂಟೈತಿ ಈಗ ದೇವಸ್ಥಾನ ದರ್ಶನ ಕೊಂಡ್ರು ನೋಡ್ರಿ ಎಲ್ಲರೂ ಕರಿಯಮ್ಮನ ದೇವಿ ದರ್ಶನಕ್ಕೆ. ನೀವು ಗೋಕಾಕದಾಗ ಇದ್ಕೊಂಡು ಯಾರು ಜನ ಜಾಸ್ತಿ ನೋಡಿದಂಗೆ ಕಾಣೋದಿಲ್ಲ ಇಲ್ಲಿ. ನೋಡ್ರಿ ಇಲ್ಲಿ ಕಂಟಿನ್ಯೂ ಆಗಿ ಹಿಂಗೆ ಮಳೆ ಬರ್ತದ, ನೀರು ಹರ್ಕೋತಿರ್ತೈತ್ರಿ. ಮುಂದೆ ಒಂದು ಜರಿ ಐತ್ರಿ, ಅದನ್ನೆಲ್ಲ ಮುಂದೆ ಹೋಗಿ ತೋರಿಸ್ತೀವಿ ನಿಮ್ಗೆ. ನೋಡ್ರಿ ನಮ್ಮ ಟೀಮ್ ಗುಡ್ಡ ಆಯ್ತು ಹೊಂಟೈತ್ರಿ ಈಗ. ನೋಡ್ರಿ ಫ್ರೆಂಡ್ಸ, ಇದು ದೊಡ್ಡ ಗುಡ್ಡ ಐತ್ರಿ. ಬರೀ ನಾವು ಕರಿಯಮ್ಮನ ಗುಡಿಗೆ ಸಮೀಪ ಮಾಡಿದೆವು. ಬಂದು ನೋಡ್ರಿ ಕರಿಯಮ್ಮನ ಗುಡಿ ಕಡೆಗೆ ಬರ್ರಿ.
ಎಲ್ಲಿ ಉಪಯಣ ಅದ?
ಐತಿ ಇಲ್ಲೇ ಐತಿ, ಬಾ ಇಲ್ಲೇ ಬಾ ಅಲ್ಲಿ.
ಅಲ್ಲಿಂದ ಆರು ಏಳು ಕಿಲೋಮೀಟರ್ ಬನ್ನಿ.
ನಾನು ನೋಡ ಇಲ್ಲ ಬಾತ್ ನೋಡದ ಇಲ್ಲೇ
ಗುಡಿ ನೋಡಿ, ಗುಡಿ ಮತ್ತೆ
ದೇವ್ರ ಗುಡಿ ಒಪ್ಪ ಅದು ಭಾರಿ ಐತಿ.
ಹೆಂಗೈತಿ. ಇನ್ನೂ ಒಂದ್ ಜರ ಇನ್ನೂ ಒಂದ್ ಜರ ಮುಂದ್ ಬಾ ನೋಡಕ್ಕೆ. ಇನ್ ಇನ್ನೂ ಒಂದ್ ಜರ ಮುಂದ್ ನೋಡಕ್ಕೆ ಬಾ.
ಸಿಂಡ್ರಿ ಭಯಂಕರ ಐತದ.
ಇಲ್ಲಿ ನೀರ್ ಹೆಂಗ್ ಬೀಳತೈತಿ
ಬೆಂಕಿಲೇ ನೀರ್ ಮಾರ
ಏ ಅಲ್ಲಿ ನೋಡಿ, ಅಲ್ಲಿ ನೋಡಿ,
ನೋಡ ಇಲ್ಲ.
ನೀರ್ ಬೀಳತ್ತೆ ಮರ.
ಜರಿ ನೋಡಿ, ಜರಿ ಏ ಭಾರಿ ಐತು.
ಓ ಅಪ್ಪ, ಏನ್ ಗಿಚ್ಚಿ ಇದೆಯಲ್ಲ ದೋಸ್ತ.
ಏ ನೀವ ನೀವ ಬಂದಿದ್ಯಾ?
ನೋಡಿದೇನೆ ಅದನ್ನ? ಹೋದವಾರ ನನಗೂ ಹೇಳಿರಿಲ್ಲಿ ನಮ್ ದೋಸ್ತ್ ಹೇಳಿದ್ದ ಹಿಂಗೈತಿ ಇಲ್ಲಿ ಅಂತ.
ಯಾರು ಹೇಳ್ರು ದೋಸ್ತ ಹಿಂಗ?
ನಮ್ಮ ಗುಡು ಸಾಹೇಬ್ರಿಲ್ಲನ, ಹಾ ಇರ್ಫಾನ, ಅವ ಹೇಳಿದ್ದ ನೋಡ್ ಬರೀ ಅಲ್ಲಿ ಅವನ ಹೆಂಗೈತಿ ಸೀನ್ ಅಂತ ಹೇಳಿ
ಇವ್ರು ಇವ್ರು ಇಲ್ಲಿದಾರ ಹೊಲ ಇದ್ದವ್ರ ಇರ್ಪಾನ ಹೇಳ. ಅವನ ಅಪ್ಪನಂದ್ರ ಅವನು ಇಟ್ಟೆಲ್ಲ ಗಳಕ್ ಬರ್ತಿಲ್ಲ, ಒಂದ್ ಮಾತಿನ ನೋಡ ನೀ ಹೇಳವ.
ನನಗ ಹೇಳಿದ್ದ ಅವ ಅಂಗಡಿ ಬಂದಾಗ.
ಹಾ ಏ
ನೋಡ್ ಹೆಂಗ ಸೀನ್,
ನಾವು ಏನ್
ಸೀನು
ಫುಲ್ ಗಿಚ್ಚ ಐತಿಲ್ಲ.
ನೋಡಿರಪ್ಪ ಈ ಕಡೆ ಬಂದಿಲ್ಲ.
ಬೆಂಕಿ ಇದೆ ಮತ್ತೆ ಸೀನ.
ಹಾ ಮತ್ತ ಬಾ ಹೋಗೋಣ ಬಾ, ಫುಲ್ ಮಜಾ ಮಾಡ್ಬರ್ರಿ ಇಲ್ಲಿ, ಜಳಕ ಗಿಳಕ ಮಾಡ್ಬರ್ರಿ ನೋಡಕ್ರೆ ಹೆಂಗೈತಿ ನೋಡ.
ಏ ದೋಸ್ತ, ಏನ್ ನಿನ್ ತಡಿಲ್ಲ ತಡಿಲ್ಲ ಬಾಳ
ಫಾಲ್ಸ್ ಹುಡುಗರ್ ಹೆಂಗ್ ತುಂಬಿಡಕತ್ತಾರ ನೋಡ ಇಲ್ಲಿ.
ಬಾಳ ಸೀನ್ ಐತಿ ರೋಮ. ಆ ದೇವ್ರದ
ಇದು ಕರಿಯಮ್ಮ ದೇವ್ರ.
ಕರಿಯಮ್ ದೇವ್ರನ್ರಿ.
ಹಾ ಸಾವಕಾಶ ಬರ್ರಿ ಇಲ್ಲಿ, ಜಳಕ ಮಾಡ್ತೀವಿ ಮೊದ್ಲು ದೇವ್ರ ಹೋಗಿ ಬರೋಣ ಬಾ ನಿನ್ನ. ಹಾ ಆಮೇಲೆ ದೇವ್ರ ಹೋಗಿ ಬರೋಣ ಬಾ.
ಬಾ.
ನೋಡು
ಜಳಕ ಆಮೇಲೆ ಮಾಡಕ್ಕೆ, ನೀ ಚಡ್ಡಿ ಕಳದ್ ಮಾಡಕ್ಕೆ ಯಾಕಂದ್ರೆ ಏನೋ ಕಳದ್ ಮಾಡಕ್ಕೆ. ಇಲ್ಲಿ ಮೊದಲು ಕೈಕಾಲ್ ಮುಖ ತೊಳ್ಕೊ, ದೇವ್ರ ಹೋಗು ನಡಿ.
ದೋಸ್ತ, ಮೊದಲ ಮೊದಲ ದೇವ್ರ ಹೋಗೋಣ.
ಜೀರೋ ನಡಿ ನಡಿ ಜೀರೋ ನಡಿಪ್ಪ ಅಂದ್ರೆ.
ಹಾ ಬಾ, ಹೋಗ್ ಕೈಕಾಲ್ ಮುಖ ತೊಳ್ಕೊರಿ ಇಲ್ಲಿ. ಬರ್ರಿಪ್ಪ ದೇವ್ರ ಹೋಗೋಣ. ಏ ಚಪ್ಪಲ್ ಇಲ್ಲೇ ಕಳೀರಿ.
ನಡಿ ನಡಿ ನಡಿ.
ಇದ ನೋಡಪ್ಪ ಕರಿಯಮ್ಮ ತಾಯಿ ದೇವಸ್ಥಾನ. ಕೈ ಮುಗೋರ್, ಕೈ ಮುಗಿರಿ ಎಲ್ಲಾರು, ಕೈ ಮುಗಿರಿ. ಏನ್ ಮಸ್ತ್ ತಿಂಡಿ ಐತಲ್ಲ
ಏ ಭಾರಿ ಇದು.
ಏ ದೋಸ್ತ, ಭಾರಿ ಐತಿ ಸಿಡ್ರಿ ದೋಸ್ತ.
ನೋಡಲ್ಲ. ಯಾವಾಗ
ಏ ಹತ್ತೊಂಬತ್ತು ಎಪ್ಪತ್ತು ಐತಿ ದೋಸ್ತ.
ಇಪ್ಪತ್ತು ನೋಡ್ರಾಗ ನಾವು ಹುಟ್ಟಕ್ಕಿಂತ ಮೊದಲಾಗಿತ್ತು ಅದ.
ನಾ ಹುಟ್ಟುದು ಮೈಲಿದೆ.
ನಾ ಹುಟ್ಟು
ನಾವ್ ಇಡ್ ದೊಡ್ಡಾರ ಅದು ಹುಟ್ಟಿ ನಾವು ನಮ್ಗೆ ಗೊತ್ತೇ ಇಲ್ಲ ನೋಡ್ರಿ ಇಲ್ಲಿ ಐತೆ ಅಂತ ಅದ.
ಏ ಇಲ್ಲೇ ಬರ್ತು ಮಾರ ಗಳಕನ ಬಾಜುಕ ಗೊತ್ತಲ್ಲ ಇಲ್ಲಿ.
ಹಾ ಗೊತ್ತಿಲ್ಲ ನಿನಗ ಹೇಳ ಹಾಕ್ಯಾನ
ಏ ದೋಸ್ತ,
ಮಸ್ತ್ ಐತೆ ದೋಸ್ತ. ಏನ್ ಸೀನ್ರಿ.
ಏ ದೋಸ್ತ, ದೇವ್ರ ಪವಾಡ ಬಾಳ ಐತ್ ಮತ್ತೆ ಇಲ್ಲಿ.
ಹಾ ಕರೆಮಾಯಿ.
ಈ ನೋಡ್ಲ, ವಿಚಾರ ಮಾಡಿ ನೀನು.
ಹಾ
ಅಚ್ಚಿ ಗುಡ್ಡ ಇಚ್ಚಿ ಗುಡ್ಡ ನಟ್ ನಡುವ ದೇವ್ರ ಗುಡಿ ಐತಿ ಇಲ್ಲಿ.
ನೋಡ ನೀರ್ ಎರಡು ಚಂದ ಜರಿ ಐತಿ, ಭಾರಿ ಏಕದಮ್ ಸೀನ್ ನೋಡಾಕ್ ಬರ್ಬೇಕು ಎಲ್ಲಾರು, ನೋಡಾಕ್ ಬರೋಂಗ ಐತಿ ನೋಡಿ.
ನೀರ್ ಹಂಗ ಏನ್ ನೋಡ, ಗೋಕಾಕ್ ಪಾಲಿಸ್ ಫಿಲ್ಟರ್ ಇರ್ತದ, ಭಾರಿ ಐತಿ ನೋಡ್ರಿ ನೀರದ.
ನೋಡ್ ನೀರ್ ಅಟ್ಟು ಸರ್ ಫಿಲ್ಟರ್ ನೀರ್ ಹೊಂಡಂಗ್ ಹೊಂಟೈತಲ್ಲ.
ಫಿಲ್ಟರ್ ಭಾರಿ ಬರತ್ ನೋಡ್ರಿ ಇದು ನೀರ.
ಏ ನಮ್ ಗೋಕಾಕದವ್ರೆಲ್ಲ ಬಂದ್ ನೋಡ್ಬೇಕು ಅದನ್ನ ಬಂದ್ ಇಲ್ಲಿ.
ಏ ಇದು ನೋಡ್ಬೇಕ್ರಿ, ಅದ್ಭುತವಾದ ದೇವಸ್ಥಾನ ಇದು.
ಹಾ ದೇವಸ್ಥಾನ ಐತೆ ಕರೆಮ್ಮ ತಾಯಿ ದೇವಸ್ಥಾನ.
ಸಿಂಡ್ರಿ ಭಾರಿ ಇದಲ್ರಿ ಇದು.
ಏ ಮಸ್ತ್ ಐತಿ ಒಂದ್ ಜಲಪಾತ ನೋಡಕ್ರಿ.
ಸಿಂಡ್ರಿ ಭಾರಿ ಐತ್ರಿ ಇದು.
ಇನ್ನ ಮುಂದ್ ತೋರ್ಸ ನೀವು, ಮಸ್ತ್ ಐತಿ ಅದ.
ಭಾರಿ.
ಬರ್ರಿ ಬರ್ರಿ, ನಾವೆಲ್ಲ ಈಗ ಕರೆಮ್ಮನ ದರ್ಶನ ತಗೊಂಡ್ ಬಂದ್ರ. ಇದ ನೋಡ್ರಿ ಇಲ್ಲೇ ಪಕ್ಕದಲ್ಲೇ ಎಷ್ಟು ಮಸ್ತ್ ಐತಿ ನೋಡ್ರಿ ಸೀನ್ರಿ. ನೋಡ್ರಿ ಎಷ್ಟು ಮಸ್ತ್ ಫಾಲ್ಸ್ ಬರೀ ಬದೈತ್ರಿ ಇಲ್ಲಿ ನೀರು. ನೋಡ್ರಿ ಎಷ್ಟು ಮಸ್ತ್ ಆಗಿ ನೀರು ಬದೈತಿ ನೋಡ್ರಿ. ನೀವು ಗೋಕಾಕದಾಗ ಇದ್ಕೊಂಡು ಇಲ್ಲೇ ಗೋಕಾಕದಾಗ ಐತಿ ಇದು. ಗೋಕಾಕದ ಕರಿಯಮ್ಮನ ಗುಡಿ ರೀ ಅದು, ಗುಡ್ಡದ ದಂಡಿಗೆ.
ಏ ಬರ್ರಿಪ್ಪ, ಜಳಕ ಮಾಡಿ ಬರ್ರಿ. ನೋಡಿ ಎಷ್ಟು ಅದಾವ ಪಾತ್ರಗೀತಿ.
ಎಲ್ಲ ಬೇರೆ ಕಡೆ ಬರ್ತಾವ.
ಹ್ಮ್ ಎಲ್ಲ ಹೂವು ಇಲ್ಲ ಫುಲ್ ಅದ ನೋಡ್ಲಿ, ಯಾರ ಮಸ್ತ್. ಸಾವ್ಕಾಸ್ ಸರಿ ದಂಡಿ ಬಿದ್ದಿ. ಏ ಮ್ಯಾಲ ಕಳ್ಳಿ ಐತೆ, ಅಲ್ಲಿ ನೋಡ್ಕೊಂಡ್ ಬರ್ರಿ. ಏ ಜ ಕಳ್ಳಿ ಕಳ್ಳಿ ಮ್ಯಾಗ ಬಡದ.
ಹಾ, ಮನೆ ಬರ್ತಾಯಿ ಮಗನ ಕಡೆ ಮ್ಯಾಲ. ಏ ಸುಮ್ಮನೆ ಭಾರಿ ಐತೋ ಅಯ್ಯೋ.
ಇವ್ ನೋಡ್ರಿ ಎಲ್ಲಿ ಕೂತಾನ ಸುಮ್ಮಳೆ ಅದ, ಏಟ್ ನೀರ್ನಾಗ ಕೂತಾನ ಅವ. ಓಯ್ ಮಾರುತಿ ಜಿಂಗಲಲ್ಲ
ಅಂತೂ ಅಂತೂ ಜಾಗ ಮಾತ್ರ ಜಬರ್ದಸ್ತ್ ಅದಪ್ಪ ಇಲ್ಲಿ.
ಏ ಭಾರಿ ಆತ.
ಹಿಂಗ ಒಟ್ಟೆ ಈಗ ಒಂದ್ ಹದಿನೈದು ವರ್ಷದಿಂದ ಜಾಗ ನೋಡ ಇರ್ಲಿಲ್ಲ ಇಲ್ವ
ನಾನು ಮಾಡಿ ಮಕ್ಕಳು ಒಟ್ಟೆ.
ಹೋಲ್ಲ ಅವನು ಗೀಚ್ ಅದು.
ಗಿಚ್ ಜಳಕ ಆದಿಲ್ಲ. ಏನ್ರಿ ಅವನು ನೋಡಿ ಇವ್ರು ಅಣ್ಣ ಇಲ್ಲಿ ಯಾರು ಬಂದಿರ್ಲಿ ಒಬ್ರು ಇಲ್ಲಿ ಗುಡ್ದಾಗ ಹಿಂಗ ಇವ್ರು ತಮ್ಮಗಳು ಅಣ್ಣಗಳು ಎಲ್ಲ ಬರ್ತಾರೆ ಜಾಗಕ್ಕೆ ಇಲ್ಲಿ.
ನೋಡ ಮಂದಿ ಎಲ್ಲ ಎಟ್ ಅಲ್ಲ, ಇಂಥ ಹುಡುಗ ಯಾರು ಇರಾಕಿಲ್ಲ, ಎಟ್ ಮಂದಿ ನೋಡಿ. ಹುಡುಗರು ಎಟ್ ಬರಾಕತ್ತಾರ
ನೋಡ್ರಪ್ಪ ನೋಡ್ರು.
ನೋಡ್ರಿ, ಎಟ್ ಮಸ್ತ್ ಐತ್ರಿ,
ನೋಡ್ರಿ ಸಿಂಡ್ರಿ ನೋಡ್ರಿ ಹೆಂಗೈತ್ರಿ ನೋಡ್ರಿ.
ಸೂಪರ್ ಐತ್ರಿ. ನೋಡ್
ಗೋಕಾಕ್ ಜಲಪಾತ ನೀರ್ ಬದಲ್ರಿ, ಆ ಟೈಪ್ ಬದ್ ನೀರ್
ನೋಡ್ರಿ ಹೆಂಗ್ ಬರ್ತೈತಿ.
ನೋಡ್ರಿ. ನಾವು ಲಾಸ್ಟ್ ಟೈಮ್ ರೀ ಈ ತರ ಮಾಡಿದ್ರಿ ಹಿಂಗ ನೀರ್ ನಾವು ಜಳಕಾರ ಸೊಗಲ್ದಾಗ ನಾವು ಸಹ ಅವಾಗ ಮಾಡಿದ್ರಿ ನೋಡ್ಲ ಸಿಂಡ್ರಿ ಐತದ.
ಹಾ ಸೊಗಲ್ದ ಮಾಡಿದ್ವಲ್ಲ, ಎಷ್ಟ್ ಮಸ್ತ್ ಸೀನ್ರಿ ಏನ್ ಸೀನ್ರಿ ಐತಿ ನೋಡ್ರಿ.
You whip up my appetite. Don't leave me here high and dry. Oh.